ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ನೋಡ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರು ಜಗತ್ತಿನ ಸಂತರನ್ನ, ಮಹಂತರನ್ನ, ಸೂಫಿಗಳನ್ನ ಸ್ಮರಿಸುತ್ತಾ ಇವತ್ತು ಸಂಕನೂರಲ್ಲಿ ನೂತನ ಶಿಲಾಮಠ ಉದ್ಘಾಟನಾ ಸಮಾರಂಭಕ್ಕಾಗಿ ಆಗಮಿಸಿದ ನಮ್ಮವರೇ ಆದ ಯಲಬುರ್ಗ ಹಿರೇಮಠದ ಪಟ್ಟಾಧ್ಯಕ್ಷರಲ್ಲಿ ಶರಣಂದು, ಒಪ್ಪತ್ತಿ ಪೂಜ್ಯರು ಶರಣಂದು, ನಮ್ಮ ಕುಮಾರದೇವರಲ್ಲಿ ಮತ್ತು ನಮ್ಮ ಹುಂಚಾರ್ ಅಜ್ಜವರಲ್ಲಿ ಮತ್ತು ನಮ್ಮ ಚಿಕ್ಕನಾಗಿ ಪಟ್ಟಾಧ್ಯಕ್ಷ ಶರಣಂದ್ರು ಆಗಮಿಸಿ ಯಾವತ್ತು ಈ ಊರು ಎಲ್ಲ ಸಮಾಜದ ಬಂದರು, ಅನೇಕ ಊರು ನಾಡು ಯಾವತ್ತು ಮಹಾಜನಗಳೇ ಮಾತಾಡಿ. ಈಗ ಸಮಯ ಬಹಳ ಆಗಿದೆ, ಈಗ ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಆದ್ರೂ ಒಂದೆರಡು ಮಾತು ಹೇಳ್ತಾರೆ ಸರ್. ಇವತ್ತು ಬಹಳ ಭಕ್ತಿಯಿಂದ ಈ ಶಿಲಾಮಠ ಸಂಕನೂರು ಎಲ್ಲರ ಭಕ್ತಿ ಜೊತೆಗಾಗಿ ನಿಮ್ಮ ಭಕ್ತಿಯ ತಳಪಾಯ ಕಟ್ಟೈತಿ ಈ ಮಠವನ್ನು. ಎಲ್ಲ ಸಮಾಜದ ಭಕ್ತಿಯ ತಳಪಾಯದಾಗ ಈ ಮಠ ಕಟ್ಟೈತೆ ಎಲ್ಲರೂ. ಅದಕ್ಕಂತ ದೃಷ್ಟಿಯಿಂದ ಇವತ್ತಿನ ದಿವಸ ಬಹಳ ಭಕ್ತಿಯಿಂದ ಈ ಮಠದ ಉದ್ಘಾಟನೆ ಸಮಾರಂಭ. ಕೈ ಮುಗಿದು ಒಯ್ಯುವ ಯಾತ್ರಿಕರೇ ಅಲ್ಲಿ ಬಂದು ಕೈ ಮುಗಿದವರು ಅಂತ ಶಿಲಾಮಠವನ್ನ ನಮ್ಮ ಸಂಕನೂರು ಗ್ರಾಮದ ಎಲ್ಲ ಸಮಾಜದ ಬಂಧುಗಳು ಸೇರ್ಕೊಂಡು ಈ ಕೆಲಸ ಮಾಡಿದ್ದಾರೆ. ಇವತ್ತು ಉದ್ಘಾಟನೆ ಸಮಾರಂಭ. ಈಗ ಇದಕ್ಕಾಗಿ ಆಗಮಿಸಿದಂತ ನಮ್ಮ ಬಿ ಡಿ ಶೆಟ್ಟರ್ ಅವರು, ನಮ್ಮ ಕರಿ ದುರ್ಗಣ್ಣವರು, ಇನ್ನು ಅನೇಕರು ಅನೇಕರು ಬಂದಿದ್ದಾರೆ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮ ಎಲ್ಲರೂ ಅನೇಕರು ಮಾತನಾಡಿದ್ದಾರೆ. ಈ ಮಾತಾಡೋ ಕೆಲಸನಿಲ್ಲ, ಎಲ್ಲ ಮುಗಿದೋಗಿದೆ. ಒಂದ್ ಎರಡು ಮಾತು ಹೇಳ್ತಾರೆ ಸರ್. ಈ ತುಲಾಭಾರ ಯಾಕೆ ಮಾಡ್ತಾರ, ಇದು ಎಂದು ಬರ್ತತಿ, ಯಾವ ಕಾಲಕ್ಕೆ ಬಂದತಿ, ಎಷ್ಟು ದಿವಸ ಆದೈತಿ ಬಂದು, ಇದು ಇವತ್ತಿನ ದಿನ ತುಲಾಭಾರ ಕಾರ್ಯಕ್ರಮ. ಇದು ಮಹಾಭಾರತದಲ್ಲಿ ಬಂದಂತ ಕಾರ್ಯಕ್ರಮ, ತುಲಾಭಾರ ಕಾರ್ಯಕ್ರಮ. ಏನ್ ಹೆಂಗಂದ್ರೆ ಇದು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ. ಈಗ ತುಲಾಭಾರ ಕೊಡ್ತಾರೆ ಒಂದು ಹದಿನೈದು ಸಾವಿರ, ನಮ್ ಕಿಮ್ಮತ್ ಅಷ್ಟ ಅಷ್ಟಕ್ಕೆ ಹದಿನೈದು ಸಾವಿರ ಕಿಮ್ಮತ್ ಹಾ ಇದು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ಅನೇಕರು ಈಗಾಗಲೇ ಬಹಳ ಕಾರ್ಯಕ್ರಮ, ಭಕ್ತಿ ಕಾರ್ಯಕ್ರಮ ಮಾಡಿದರು. ಇದು ಲೋಕಲ್ ಬಂದಂತ ಈ ಕಾರ್ಯಕ್ರಮ ತುಲಾಭಾರ ಕಾರ್ಯಕ್ರಮ. ಹಿಂದೆ ಮಹಾಭಾರತದೊಳಗ ಕೃಷ್ಣ ಪರಮಾತ್ಮ ತುಲಾಭಾರ ಮಾಡಿದ್ರು. ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಹದಿನಾರು ಸಾವಿರ ಮಂದಿ. ನೀವು ಒಬ್ಬೊಬ್ಬರು ಅಂತ ಮಾಡ್ಬೇಕು ಎಲ್ಲರೂ. ಅದಕ್ಕೆ ಹದಿನಾರು ಸಾವಿರ ಮಂದಿ ಒಳಗ ಸತ್ಯಭಾಮೆ ಒಬ್ಬಾಕಿ, ಮಹಾರಾಜನ ಮಗಳಾಕಿ. ಆಕೆಗೆ ಏನು ಹಂಪ ಇತ್ತು? ಹದಿನಾರು ಸಾವಿರ ಮಂದಿ ಒಳಗ ನಾನ್ ಸೇರಿದೆ ಕೃಷ್ಣನ ಪ್ರತಿ ಬಹಳ ಸೊಕ್ಕು ಬಂದಿತ್ತು. ಒಂದ್ಸರಿ ನಾರದ ಮಹರ್ಷಿ ಬಂದ, ನಾರಾಯಣ ಬಾರ ಪುಣ್ಯಾತ್ಮ ಹೇಳಿ ಕುಂದ್ರಿಸಿ ಪಾಠ ಪೂಜೆ ಮಾಡಿ ಎಲ್ಲ ಮಾಡಿ, ಪುಣ್ಯಾತ್ಮ ನಾನು ಎಷ್ಟು ಸತ್ ಹುಡ್ತೀನಿ ಆ ಸರಿ ಕೃಷ್ಣನ ಗಂಡ ಬರು, ಅದಕ್ಕೇನು ಮಾಡೋದು ಕೇಳಿದಕ್ಕೆ ಸಿಕ್ಕಿ ಬಂದವ. ಯಾಕಂದ್ರೆ ನಾರದ ಬರೀ ಜಗಳ ಹತ್ತ ಮನುಷ್ಯ ನಾರದ ಅಂದ್ರೆ ಏನಪ್ಪಾ ನಾರದ ಬಂದ ಅಂತಾರೆ, ಜಗಳ ಹತ್ತ ಮನುಷ್ಯ ನಾರದ ಬಂದ ಅಂತಾರೆ. ಸಿಕ್ಕಿ ಬಂದವ ನಾರದ. ನೋಡಮ್ಮ, ಈ ಜೀವನದಾಗ ಭೂಮಿ ದಾನ ಕೊಟ್ಟು ಭಯಂಕರ ಜೀವನದಾಗ ಹಾಕ್ತೀವಿ, ಬಂಗಾರ ಭಯಂಕರ ಬಂಗಾರ ಗಳಿಸ್ತೀವಿ, ಮತ್ತೆ ಈ ಸೋಲಿಯಾಗ ದುಡ್ಡು ಕೊಟ್ಟು ದುಡ್ಡು ಗಳಿಸ್ತೀವಿ. ಈ ಜನ್ಮಕ್ಕೆ ಏನ್ ದಾನ ಕೊಡ್ತೀವಿ ಮುಂದಿನ ಜನ್ಮದಾಗ ಅದನ್ನು ಗಳಿಸ್ತೀವಿ ಅಂತ ಹೇಳಿದ. ಹಾಗಾದ್ರೆ ಏನ್ ಮಾಡ್ಬೇಕು? ಈ ಜೀವನದಾಗ ಕೃಷ್ಣನ ದಾನ ಕೊಟ್ಬಿಡು, ಕೃಷ್ಣ ಗಂಡ ಆಗುತ್ತ ಅಂತ ಹೇಳ್ಬಿಡ್ತಾವ. ಆ ಕುಸುಮಂಡಿ ಹೂವು ಅಂತ ಶಿಕ್ಷಣ ಕಳಿಸಿ ಕುಂದಿರ್ಸಿ, ಇದ್ರಂತ ತಕ್ಕದ ಕುಂದಿರ್ಸಿ, ಹಾ ಕೊಟ್ಟ ಕೊಟ್ಟೆ ತಗೊಂಡ ಕಳಿಸ್ಬಿಟ್ಟು.
ಕೃಷ್ಣನ ದಾನ ತಮ್ಮ ಕರ್ಕೊಂಡು ಹೋಗ್ಬಿಟ್ಟ ದಾರದ ಈಕಿದ ಒಬ್ಬಕ್ಕಿದೈತೆ ಹಕ್ಕು, ಹದಿನಾರು ಸಾವಿರ ಮಂದಿ ಹಕ್ಕೈತಿ, ಈಕ ಒಬ್ಬಕ್ಕಿದ ಹಕ್ಕು. ಬಂದು ಬಂದು ಮೂರು ತಿಂಗಳು ದಿವಸ ಸಾವಿರಾರು ಮಂದಿ ಬಂದು ಸಾಟಿ ಸಾಟಿ ಆಕೆ ಅರ್ಧ ಸಾಟಿ ಹರಿದು ಬಿಟ್ಟು ಮತ್ತೆ ಬಂದು ಮೂರು ತಿಂಗಳು ಬಿಟ್ಟು ನಾರದ ಮಹರ್ಷಿ ಈಗ ಸೊಕ್ಕ ಕಮ್ಮಾಗಿದೆ, ಬಂದು ಸೊಕ್ಕ ಕಮ್ಮಾಗಿದೆ, ಹೆಚ್ಚಾಗೈತೆ, ಬ ಯಪ್ಪ ಪುಣ್ಯಾತ್ಮ ನಾನು ಕೃಷ್ಣ ಕೊಟ್ಟು ಬಿಡಪ್ಪ, ನಾ ಸಾಯ್ತಂದ್ರೆ ಯಾಕೆ ನಿನ್ನ ಸಾಯ್ತು ಕೊಟ್ಟು ಬಿಡೋದು ಅಲ್ಲಮ್ಮ. ಒಂದ್ಸಲ ದಾನ ಕೊಟ್ಟು ವಸ್ತು ಹೊರ ಕೇಳಬಾರ್ದು. ಭೂದಾನ ಮಾಡಲಿ, ಸುವರ್ಣ ದಾನ ಮಾಡಲಿ, ಗೋದಾನ ಮಾಡಲಿ, ಏನ್ ದಾನ ಕೊಡ್ತೀವಿ? ಏನ್ ಮೊನ್ನೆ ಕೊಟ್ಟಿದ್ರೆ ಬಂಗಾರ ಹಾಕಿ ಕೊಟ್ಬಿಡು ಬಂದ್ರೆ, ಏ ಮೊನ್ನೆ ಒಂದು ಎರಡು ಕಿಲೋ ಹೊರ ಕೊಟ್ಟಿದ್ದು ಮಠಕ್ಕೆ ಹೊರ ಕೊಟ್ಬಿಡು ಅಂತಂದ್ರೆ, ಒಂದ್ಸಲ ದಾನ ಕೊಟ್ಟು ಮತ್ತು ಹೊರ ಕೇಳಬಾರ್ದು. ಏನ್ ಕೇಳಬಾರ್ದು ಅಂತ ಇಲ್ಲಪ್ಪ ನಾ ಸಾಯ್ತೀನಿ ಮರ, ನಾನು ಕೃಷ್ಣ ಕೊಟ್ಬಿಡು ಕೊಟ್ಬಿಡು ಕೊಟ್ಬಿಡೋದು. ಆತ ಇಷ್ಟು ನೀನು ತ್ರಾಸ ಐತಂದ್ರೆ ಆತ ಅವ್ನ ತೂಕದ ಬಂಗಾರ ಕೂಡ ಕೊಡ್ತೇನೆ ಅಂದವ. ಅವ್ನ ತೂಕದ ಬಂಗಾರ ಅವನು ಅಂದಕ್ಕೆ ಕೃಷ್ಣ ತೂಕ ತೂಕ ಬಂಗಾರ ಕೊಡಬಲ್ಲೆ ಅನ್ನುವಂತ ಧೈರ್ಯ ಇತ್ತಕಿಗೆ. ಸರಿ, ಕೃಷ್ಣ ಕಲಿಸಿದ ಇದ್ರಂತ ಕಾಕಡ ಕುಂದಿಸಿದ ಕುಂದಿಸಿದ ಇವತ್ತೆಲ್ಲ ತಗೊಂಡು ಎರಡು ತಾಸು ಐತಾರೆ ಕುಂತ ಗಟ್ಟಿಗೆ ಕೂತ್ಬಿಡ. ಇದು ದೊಡ್ಡ ಶಿಕ್ಷಣ, ಇದು ಗಟ್ಟಿ ಕೂತ್ಬಿಡಿದೆ ಇಲ್ಲಿ. ಇದು ದೊಡ್ಡ ಶಿಕ್ಷಣ ಇದು. ಅಲ್ಲೇ ಕುಂದ್ರ ಇದ್ದಾರೆ, ಎಲ್ಲ ಎರಡು ಅಲ್ಲೇ ಮಾತಾಡಿ ಹೇಳ್ತಾರೆ. ನಾವು ಬೇಕಾದ ತೊಂದರೆ ಜೀವನ ಅಲ್ಲೇ ಕುಂತ ಅದನ್ನು ನಿಮ್ಗೆ ಜಾಸ್ತಿ ಅದಕ್ಕೆ ನಾನು ಆಚಾರ್ಯ ನಾನು ಅದರಿಂದ ಎದಕ್ಕೆ ನಿಮ್ಗೆ ಎಷ್ಟು ತೊಂದರೆ ಅನುಭವಿಸುತ್ತೆ ತೊಂದರೆ ಇಲ್ಲ ಅಂತ ಕರೆಸಿದ್ರೆ ತಂದು ಹಚ್ಚಿದ. ಆಕೆಗೆ ಕೃಷ್ಣ ತೂಕದ ಬಂಗಾರ ಕೊಡಬಲ್ಲೆ ಅಂತಕ್ಕಂಥ ಧೈರ್ಯ ಇತ್ತು. ಆಕಿದೊಂದು ಪಾರ್ಟಿ ಇತ್ತು, ಹದಿನಾರು ಸಾವಿರದ ಆಕಿದ ದೊಡ್ಡ ಪಾರ್ಟಿ ಇತ್ತು. ಆಕಿದು ಈಕಿದ ಆವುದು ಎಲ್ಲ ತಂದು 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 ಹಚ್ಚಿಲ್ಲ. ಎಷ್ಟು ಹಚ್ಚಿದ್ರು ಕೂಡ ಕೃಷ್ಣ ಎಷ್ಟು ವಜೆ ಇದ್ದ, ಅದು ಎರಡು ಪಟ್ಟು ಹಚ್ಚಿದ್ರು ಕೂಡ ಕೃಷ್ಣ ಕೊಂಡೆ ಯಾಕೆ ಹೇಳಿಲ್ಲ ಹೇಳಿಲ್ಲ. ಏನ್ ಮಾಡಿ ಏನ್ ಮಾಡಿ ವಿಚಾರ ಮಾಡಿದ್ದ. ವಿಚಾರ ಮಾಡಿ ಎಲ್ಲಕ್ಕೂ ಹಿರಿಯ ಪಟ್ಟದರ್ಶಿ ರುಕ್ಮಿಣಿ ಆಕೆ ಒಟ್ಟಿಗೆ ಹೋಗಿ ಬಿಟ್ಟಿದ್ಲಿಕ್ಕೆ ಪಟ್ಟದರ್ಶಿ ಆಕೆ ಮಹಾಜ್ಞಾನಿ ಮಹಾಜ್ಞಾನಿ ರುಕ್ಮಿಣಿ. ಆಕಿನ ಮತ್ತೆ ಆಕೆ ಒಂದು ನೋಡಿ ಹೋದ. ಆ ಕದಾ ಸ್ನಾನ ಮಾಡಿ ಕೈಯನ್ನು ತುಳಸಿ ಪತ್ರ ಇಟ್ಕೊಂಡು ಕೃಷ್ಣ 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 ಪೂಜೆ ಕೊಂಡು ಹತ್ತಿದ್ದ. ಯಾಕಂದ್ರೆ ಆಕೆ ಜೀವನದಾಗ ಯಾಕ ಅಂತಿಲ್ಲ ಸರಿ, ಬರೀ ಬೆಕ್ಕ ಅಂತಿದ್ದ ಆಕೆ. ಏ ಬಂತು ಬೆಕ್ಕಂತ ಯಾಕ ಅಂತಿಲ್ಲ ಮತ್ತೆ ಸರಿ. ಯಾಕ ಯಾರವರು ಸಚಿವ ಬಾರಮ್ಮ ಬಾರಮ್ಮ ಅಂತಾರೆ. ಏನು ನಾವು ತಪ್ಪು ಮಾಡೀನಿ, ನಿಮ್ಗೆ ಯಾರು ಹೇಳ ನಾನು ಸ್ವಾಮಿ ದಾನ ಕೊಟ್ಬಿಡ್ತೇನೆ, ತಪ್ಪು ದಾನ ಕೊಡಬಾರ್ದು, ಎಲ್ಲೂ ಕೊಡಬಾರ್ದು, ಕೊಟ್ಟು ಬಿಡ್ತೀನಿ, ತಪ್ಪು ಮಾಡಿ ಅದಕ್ಕೆ ಅವ್ರು ತೂಕದ ಬಂಗಾರ ಕೊಡ್ಬೇಕಂತ ಎಲ್ಲ ಹಚ್ಚಿನಿ. ಇನ್ನೊಂದು ಸ್ವಲ್ಪ ಕಂಬದೈತೆ, ಇನ್ನೊಂದು ಈಟ ಕಂಬದೈತೆ, ಈಟ ಈಟ ಒಂದು ತೆಂಗಿನಕಾಯಿ ಕಂಬದೈತೆ, ಕೊಟ್ಬಿಡ. ಅಯ್ಯೋ ಅಲ್ಲಮ್ಮ, ನನ್ನ ಹತ್ರ ಯಾವ ಬಂಗಾರ ಬರ್ಬೇಕು? ಕೃಷ್ಣಾನ ಹೆಸರು ಬಂಗಾರ ನನಗೆ, ಕೃಷ್ಣಾನ ಹೆಸರು ಆ ಬಂಗಾರ ಬಿಟ್ಟು ನನಗೆ ಯಾವ ಬಂಗಾರ ಇದೆ ಬಾಪ? ಅದಕ್ಕೆ ಯಾವ ಬಂಗಾರ ಇದ್ದೇ ಇಲ್ಲ. ಎಲ್ಲ ವಿಚಾರ ಮಾಡಿ ಸರಿ ಗೊತ್ತಾಯ್ತು ಯಾರಿಗೆ? ರುಕ್ಮಿಣಿಗೆ. ಬಾ ಪೀಠಿ ಬಿದ್ದ ಅಂತ. ಆವಾಗ ಕೈಯಾಗ ತುಳಸಿ ಪತ್ರಿ ಇಟ್ಟು ಪೂಜೆ ಕೊಡ್ತಿದ್ದಲ್ಲ, ಕೈಯ ತುಳಸಿ ಪತ್ರಿ ಇತ್ತು, ಅದೊಂದು ಹತ್ತು ಕೆಜಿ ಇತ್ತು ತುಳಸಿ ಪತ್ರಿ, ಒಂದು ತುಳಸಿ ಪತ್ರಿ ಹತ್ತು ಕೆಜಿ ಇರ್ತದಲ್ಲ. ಅವನಿದ್ದು ಕೃಷ್ಣನ್ ಧ್ಯಾನ ಮಾಡಿದ್ದ, ಕೊಟ್ಟದ ತಗೊಂಡು ಹೋಗಬೇಕು. ತಂದು ಒಂದು ಪತ್ರಿ, ಅದೇನು ಒಂದಾಗ ಅಗದಿ ಒಂದು ಒಂದ ಪತ್ರಿ ತುಳಸಿ ಪತ್ರಿ ತಂದು ಹಚ್ಚಿ ಪಟಕಿನ ಮ್ಯಾಕೆ ಬಿಡ್ತಾಗಿದ್ದ ಕೃಷ್ಣನ್ ಪಾಂಡೆ. ನಾವು ಬರಿದೆ ಕರೆವರು ನಂಬಲರಿಯರಿ ನಾಟದ ಮನುಜರು ನಂಬಲರಿಯರಿ ನಾಟದ ಮನುಜರು ನಂಬಿನ ಕರೆದೊಡೆರೋ ಎನ್ನನೆ ಶಿವನು ನಂಬರು ನೆತ್ತರು ಬರಿದೆ ಕರೆವರು ನಂಬದೆ ನೆತ್ತನೆ ಬರಿದೆ ಕರೆವರ ಕಮಲತಿ ಕೂಜಂದ ಕೂಡಲ ಸಂಗಮ ದೇವ ನಂಬರು ನೆತ್ತರು ನಂಬರು ನೆತ್ತರು ಬರೀದೆ. ನನ್ನ ಕೆಟ್ಟದ ದೇವ್ರು ಓಡಿ ಬರ್ತಾನೆ, ದೂತದ ಬಿಟ್ಟು ಹೋಗ್ತಾರೆ ಗುಡಿಗೆ. ಹಿಂಗಾಗ್ಬಾರ್ದು, ನಮ್ಮ ಗಟ್ಟಿಮುಟ್ಟಾದ ಭಕ್ತಿ ಇರ್ಬೇಕು. ಸಂಕನೂರಾಗ ನಮ್ಮ ಇಸ್ಲಾಂ ಧರ್ಮ, ಹಾಲ್ಮತ್ ಧರ್ಮ, ನಾಯಕ ಧರ್ಮ ಮತ್ತೆ ಹಳ್ಳಿ ಧರ್ಮ, ಎಷ್ಟು ಸಮಾಜ ಎಲ್ಲ ಒಂದು ಮನೆ ಬಿಟ್ಟಿಲ್ಲ, ಎಷ್ಟು ಮನೆ ಅದಾವ ಒಂದು ಮನೆ ಬಿಟ್ಟು ಎಲ್ಲ ಕಾಕಿ ಕೊಟ್ಟಿದ್ರು ನಮ್ಮ ಮಠಕ್ಕೆ. ನಿಮ್ಮೆಲ್ಲರ ಭಕ್ತಿಯ ಜೊತೆಗಾಗಿ ನಿಮ್ಮ ಭಕ್ತಿಯ ಫೌಂಡೇಶನ್ ಮಗ ನಿಮ್ಮ ಭಕ್ತಿ ತರಮ ಇಲ್ಲಿ ಮಠ ಕಟ್ಟಿದ್ದು. ಅದಕ್ಕೆ ಎಲ್ಲ ನಿಮ್ಮ ಊರಾಗ ಎಲ್ಲ ಸಮಾಜ ಬಂದು ಸಂಬಂಧಪಟ್ಟಂತ ಮಠ ಇದು. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಹೆಚ್ಚು ಮಹತ್ವ ಕೊಡಬಾರ್ದು, ಧರ್ಮಕ್ಕೆ ಮಹತ್ವ ಕೊಡಬೇಕು. ಈ ಊರಾಗಿದ್ದ ಎಲ್ಲ ಸಮಾಜ ನಮ್ಮವ, ಜನಗಳೆಲ್ಲ ನಮ್ಮವರ, ಎಲ್ಲ ನಮ್ಮವರ. ಅದಕ್ಕೆ ಇವ ನಾವು ರೂಪಾಯಿ, ಇವ ನಮ್ಮವ, ಇವ ನಮ್ಮ ಎಂದೆನ್ಸಯ್ಯ ಕೂಡಲ ಸಂಘ ಮನೆ ಮನೆ ಎನ್ನುವಾಗ ಇವರ ಸಮಾಜ ನಮ್ಮವಾಗ ಭಕ್ತರು ಎಲ್ಲಾ ಸಮಾಜ ಬಂದು ಇಲ್ಲೇ ಕೊಡ್ತಾರೆ, ದಿವಸ ಇಲ್ಲೇ ಇರ್ತಾರೆ, ಎಲ್ಲರೂ ಬಂದಿದ್ದೀರಿ. ನಾನು ಒಂದೊಂದು ಮನೆ ಬಿಟ್ಟು ಎಲ್ಲ ಎಟ್ಟದ ಸಮಾಜ ಎಲ್ಲಾ ಸಮಾಜ ಮನೆಗೆ ಪಾದ ಹಾಕಿ ಹೋದ್ನೆ ಎಲ್ಲ ಒಂದು ಮನೆ ಬಿಟ್ಟಿಲ್ಲ ಎಲ್ಲ ಸಮಾಜ. ಆಗ ನೀವು ಕೊಟ್ಟಂತ ಭಕ್ತಿ ಜೊತೆಗಾಗಿ ಆ ಭಕ್ತಿ ಶಕ್ತಿ ಇವತ್ತಿಂತ ಹೊಸ ಮಠ ನಿರ್ಮಾಣ ಆಗಿದೆ. ಅದಕ್ಕೆ ದೃಷ್ಟಿಯಿಂದ ಮಹಾಂತೇಶ ಮಾನ್ಯ ಹೋದ ಅಜ್ಜವರು ನಮಗೆ ನಮ್ಮ ವೀರನ್ ಸ್ವಾಮಿ ಶತ್ರು ಹೇಳಿದ್ರು, ಅಲ್ಲಿ ಗಟ್ಟಿ ಮೊನ್ನೆ ಆದವ್ರಿಗೆ ಸೂಡ್ಯಾಗೈತಿ, ಅವರೆಲ್ಲ ಅಲ್ಲಿಂದೇ ಹೆಚ್ಚು ಇದೇ ನಿಮ್ಮ ಊರಾಗಿರ್ತಾರೆ ಅವರು. ಅವ್ರ ತಪಶಕ್ತಿಯಿಂದ ಇದು ಮಠ ನಿರ್ಮಾಣ ಆಗೈತಿ. ಅದಕ್ಕೆ ಕೊನೆ ಹತ್ತುವಾಗ ಅರ್ಧ ಲಿಮಿಟ್ ಕಾಲಕ್ಕೆ ಹುಬ್ಬಳ್ಳಿ ತಗೊಂಡು ಹೊಂಟಿದ್ರು ಅವರು. ಗಾಡ್ಯಾಗ ಏನಪ್ಪ ತ್ರಾಸ ಆಯ್ತು, ನಾನು ಉಳಿಯನ್ ಖಾತ್ರಿ ಆಯ್ತು ಅದ್ದವ್ರಿಗೆ, ಏನಪ್ಪ ನಾ ಸಂಕೂರ್ ಕರ್ಕೊಂಡು ಹೋರು, ಸಂಕೂರ್ ಕರ್ಕೊಂಡು ಹೋರು, ಸಂಕನೂರು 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 ಪ್ರಾಣ ಬಿಟ್ರು ಅಜ್ಜವ್ರು. ಅದಕ್ಕಾಗಿ ಇವರ ಕಾಯಂ ಅವರು ಎಲ್ಲಿ ಹೋಗಿ ಸಂಕನೂರು ಅಜ್ಜ ಇರ್ತಿದ್ರು ಅವರು. ಅದಕ್ಕೆ ಅದ ದೃಷ್ಟಿಯಿಂದ ಅವ್ರ ಆಶೀರ್ವಾದ ಐತಿ, ಅವರ ತಪಸ್ಸಿನ ಫಲ ಐತಿ, ಅವರ ಆಶೀರ್ವಾದ ಶಕ್ತಿಯಿಂದ ನಿಮ್ಮೆಲ್ಲರ ಭಕ್ತಿ, ನಾವು ಶಕ್ತಿ, ನಿಮ್ಮ ಭಕ್ತಿ ಎಲ್ಲ ಕುಡ್ಕೊಂಡು ಇದು ಶಿಲಾ ಮಾಡಿ ತಯಾರಾಗೈತಿ. ಇದು ನೋಡಿ ಸಾವಿರ ವರ್ಷ ಅಲ್ಲ, ಹತ್ತು ಸಾವಿರ ವರ್ಷ ಹಿರಿಯ ಮಠ ಇದು, ಅಷ್ಟು ಶಕ್ತಿಯಿಂದ ಕಟ್ಟಿದಂತ ಮಠ ಇದು. ಅದಕ್ಕೆ ಅದ ದೃಷ್ಟಿಯಿಂದ ಸಮಯ ಬಾಳಾಗಿದೆ, ಟೈಮ್ ಬಾಳಾಗಿದೆ, ಹೆಚ್ಚು ಮಾತಾಡೋದು ಬೇಡ. ನಿಮ್ಮೆಲ್ಲರ ಭಕ್ತಿ ಒಟ್ಟಾಗಲಿ. ಇದೇ ಪ್ರಕಾರ ಊರಾಗ ಎಲ್ಲ ಸಮಾಜ ಬಂದರು, ಎಲ್ಲ ಸಮಾಜ ಒಗ್ಗಟ್ಟು ಕೆಲಸ ಯಾವುದೇ ಬರಲಿ, ಇಸ್ಲಾಂ ಬರಲಿ, ಯಾರು ಬರಲಿ, ಯಾರು ಬಂದು ಕೂಡ ಎಲ್ಲ ಒಗ್ಗಟ್ಟು ಕೆಲಸ ಮಾಡ್ಕೊಂಡು ಹೋದ್ಪ ಸ್ವಾಮಿ ಒಳ್ಳೇದು ಮಾಡ್ತಾನೆ. ಗುರುಮಾಂತೇಶ ಬಸವಾದಿ ಪ್ರಭುಗಳು ಎಲ್ಲ ಎಲ್ಲ ಶಕ್ತಿ ಕಾಪಾಡಲಿ. ಮತ್ತೆ ಬಂದ ಹಂಸಾರ ಭಕ್ತರು ಬಂದಾರ, ಮ್ಯಾಗೇರು ಬಂದಾರ, ಸೂಡಿಯರು ಬಂದಾರ, ಎಷ್ಟು ಬಂದಾರ, ಎಲ್ಲರೂ ಬಂದ ಭಕ್ತರಿಗೆ ಗುರುಮಾತ್ಮೆ ಆಶೀರ್ವಾದ ಆಗಲಿ, ಶುಭ ಆಗಲಿ ಎಲ್ಲರಿಗೆ. ನಿಮ್ಮ ವಿಚಾರ ಸುದ್ದಿಯಾಗಿ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತು.